ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಪೊಲೀಸ್ ಠಾಣೆಯಲ್ಲಿ ಸರ್ಕಾರದ ನಿಯಮ ಉಲ್ಲಂಘಿಸಿ ಐದು ವರ್ಷ ಮೀರಿದವರನ್ನ ವರ್ಗಾವಣೆಗೆ ಆಗ್ರಹಿಸಿ ಕರ್ನಾಟಕ ಪ್ರದೇಶ ಕೋಲಿ ಸಮಾಜ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಉಮೇಶ್ ಕೆ ಮುದ್ನಾಳ್ ಅವರು ಯಾದಗಿರಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದರು. ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ಮಹತ್ವದ ಬೆಳವಣಿಗೆಯೊಂದನ್ನ ವರ್ಗಾವಣೆ ಕಡತದ ಮಸೂದೆಯನ್ನ ಜಾರಿಗೊಳಿಸಿದೆ. ಈ ಕುರಿತು ಮಾನ್ಯ ಮುಖ್ಯಮಂತ್ರಿಗಳು ಆದ ತಾವು ಆದೇಶ ಹೊರಡಿಸಿದ ಒಂದೇ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಐದು ವರ್ಷಗಳಿಗೂ ಅಧಿಕ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂತಹ ಅಧಿಕಾರಿ ಸಿಬ್ಬಂದಿಗಳಿಂದ ಅತಿ ಶೀಘ್ರದಲ್ಲಿ ವರ್ಗಾವಣೆ ಮಾಡಬೇಕು, ಹಳೆಯ ಠಾಣೆಯಲ್ಲಿ ಮುಂದುವರಿಯಲು ಬಿಡಬಾರದು ಅಂತ ಆದೇಶವಾಗಿತ್ತು. ಆದರೆ ಯಾದಗಿರಿ ಜಿಲ್ಲೆಯಲ್ಲಿ ಮಾತ್ರ ಅದೇ ಹಳೆಯ ಪದ್ಧತಿ ಚಾಲ್ತಿಯಲ್ಲಿ ಇತ್ತು. ಇದರಿಂದ ಯಾದಗಿರಿ ಜಿಲ್ಲೆಯಲ್ಲಿ ಇರುವಂತಹ ಯಾದಗಿರಿ, ಗುರುಮಿಟ್ಕಲ್, ಶಹಾಪುರ್, ವಡಗೇರ, ಸೈದಾಪುರ್, ಕೆಂಭಾವಿ, ನಾರಾಯಣಪುರ, ಹುಣಸಗಿ, ಸುರಪುರ, ಕಕ್ಕೇರ ಸೇರಿ ಬಹುತೇಕ ಎಲ್ಲ ಠಾಣೆಯಲ್ಲಿ ಎಎಸ್ಐ ಹಾಗೂ ಹೆಡ್ ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್ ಸೇರಿ ಐದರಿಂದ ಹತ್ತು ವರ್ಷಗಳ ಅವಧಿಯಲ್ಲಿ ಒಂದೆಡೆ ಸೇವೆ ಸಲ್ಲಿಸ್ತಾ ಇದ್ದು ಸರ್ಕಾರದ ನಿಯಮವನ್ನ ಯಾದಗಿರಿ ಜಿಲ್ಲೆಯ ಪೊಲೀಸ್ ಇಲಾಖೆ ಉಲ್ಲಂಘನೆ ಮಾಡ್ತಾ ಇದೆ. ಇದರಿಂದ ಜನಸಾಮಾನ್ಯರ ಪೊಲೀಸ್ ಠಾಣೆ ಹೋಗಲು ಹಿಂದೇಟು ಹಾಕ್ತಿದ್ದಾರೆ. ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳ ಕೃಪಾ ಕಟಾಕ್ಷದಿಂದ ಸೇವೆ ಮುಂದುವರೆಸಿದ್ದು ಅಕ್ರಮಗಳಿಗೆ ಸಾಥ್ ನೀಡುತ್ತಿರುವುದು ಕಂಡು ಬರ್ತದೆ. ಕೂಡಲೇ ಸರ್ಕಾರದ ಆದೇಶದ ನಿಯಮದಂತೆ ಪೊಲೀಸ್ ಇಲಾಖೆಯಲ್ಲಿ ಒಂದೇ ಠಾಣೆಯಲ್ಲಿ ಐದು ವರ್ಷಕ್ಕೂ ಮೇಲ್ಪಟ್ಟು ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿಯನ್ನ ವರ್ಗಾವಣೆ ಮಾಡಿ ಪೊಲೀಸ್ ಠಾಣೆಯಲ್ಲಿ ಕಾನೂನು ಕ್ರಮಕ್ಕೆ ಮುಂದಾಗಬೇಕು ಅಂತ ಒತ್ತಾಯಿಸಿದರು. ಒಂದು ವೇಳೆ ಮುಂದಾಗದೆ ಹೋದಲ್ಲಿ ಬಹಿರಂಗವಾಗಿ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ರಾಜ್ಯದ ಆದೇಶಗಳನ್ನು ಯಾದಗಿರಿ ಜಿಲ್ಲೆಯಲ್ಲಿ ಪಾಲನೆ ಆಗ್ತಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಅದರಲ್ಲಿ ರಾಜ್ಯದಲ್ಲಿ ಯಾದಗಿರಿ ಜಿಲ್ಲೆಗೆ ಸ್ಥಾನ ಇದೆಯೋ ಇಲ್ಲ ಅಂತಕ್ಕಂಥದ್ದು ನನ್ನ ಮ ನನ್ನ ಮಾನ್ಯ ಮುಖ್ಯಮಂತ್ರಿಯಲ್ಲಿ ನನ್ನ ಪ್ರಶ್ನೆ. ಜಿಲ್ಲೆ ಉದಾಹರಣೆ, ಯಾದಗಿರಿ ಜಿಲ್ಲೆಯಲ್ಲಿ ರಾಜ್ಯದ ಆದೇಶದಂತೆ ಯಾದಗಿರಿ ಜಿಲ್ಲೆಯ ಕೆಲವು ಪೊಲೀಸ್ ಠಾಣೆಗಳಲ್ಲಿ ಐದು ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರನ್ನ ಎಲ್ಲರನ್ನೂ ಇಲ್ಲಿಂದ ಎತ್ತಂಗಡಿ ಮಾಡಿ ವರ್ಗಾವಣೆ ಮಾಡ್ಬೇಕಂತಕ್ಕಂಥದ್ದು ಆದೇಶ ಇದ್ದರೂ ಕೂಡ ಯಾದಗಿರಿ ಜಿಲ್ಲೆಯಲ್ಲಿ ಅನ್ವಯಿಸಿಲ್ಲ. ಕೆಲವು ಠಾಣೆಗಳಲ್ಲಿ ಕೆಲವರು ಏನದಂದ್ರೆ ಪೊಲೀಸರು, ಹೆಡ್ ಕಾನ್ಸ್ಟೇಬಲ್ ಸೇರಿ ಸಾಕಷ್ಟು ಏನದ ಐದು ವರ್ಷ ಮೇಲ್ಪಟ್ಟರೂ ಕೂಡ ಇಲ್ಲೇ ಇದ್ದು ಕೆಲವು ಈ ಭಾಗದಲ್ಲಿರ್ತಕ್ಕಂಥ ಕೆಲವು ಪಟ್ಟಭದ್ರ ಶಕ್ತಿಗಳ ಕೃಪೆ ಆಶ್ರಯದಿಂದ ಇದೇ ಸ್ಥಳದಲ್ಲಿ ಇದ್ದು ಕೇಸಿ ಇವತ್ತಿನ ದಿವಸ ಕೆಲವು ಅಕ್ರಮ ಚಟುವಟಿಕೆಗಳು ನಡಿಬೇಕಾದ್ರೆ ಅನೇಕ ಅವರು ಕೂಡ ಕಾರಣ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅದ. ತಕ್ಷಣ ಅಂಥವ್ರನ್ನೇನಂತ ಜಿಲ್ಲೆನಿಂದ ಹೊರ ಜಿಲ್ಲೆಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯದ ಮುಖ್ಯಮಂತ್ರಿಯ ಆದೇಶ ಪಾಲನೆ ಮಾಡ್ಬೇಕಂತಕ್ಕಂಥದ್ದು ನನ್ನ ಮನವಿ ಅದ. ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ದೀನಿ. ತಕ್ಷಣ ಅದು ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ನನ್ನ ಮನವಿ ಅದ. ಕ್ರಮ ಕೈಗೊಳ್ಳದಿದ್ದರೆ ಮತ್ತೆ ಮುಂದಿನ ದಿವಸದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೇನೆ. ಬಂದು.
ಈ ಸಂದರ್ಭದಲ್ಲಿ ಬಸವರಾಜ್ ಯಂಕಪ್ಪ, ಪ್ರಭು ಶರಣು, ಸಾಬಯ್ಯ, ವೀರೇಶ್ ಕಾಡಪ್ಪ, ಜಮಾಲ್ ವೆಂಕಟರೆಡ್ಡಿ, ರಫೀಕ್, ನವೀನ್, ಬಾಬಾಖಾನ್, ಆಂಜನೇಯ, ರವಿ, ವಿಜಯಕುಮಾರ್, ತಾಯಪ್ಪ, ಬನ್ನಪ್ಪ, ಮಹೇಶ್, ಬನಶಂಕರ್, ಗೌಸ್, ನರಸಿಂಹ, ದೇವು, ಬಾಗಣ್ಣ, ಹನುಮಂತ, ಶರಣಪ್ಪ, ಮಹದೇವ್, ಮರ್ಲಿಂಗ, ಮಲ್ಲಿಕಾರ್ಜುನ್, ಬಿಡಪ್ಪ, ವೆಂಕು ಎಂ ನಾಯ್ಕುಡಿ, ಹಲಗೇರ್, ವಿಠಲ್, ಶರಣು, ಕಾಸಿಂ ಸಾಬ್, ವಿಶ್ವ, ರಫೀಕ್, ವಿಶ್ವರಾಧ್ಯ, ಬಸವರಾಜ್, ಮಾದೇಶ್, ಮಲ್ಲಪ್ಪ, ಬಾಬು ಚಾಂದ್, ಇಮಾಂ ಪಟೇಲ್, ವೆಂಕಟೇಶ್, ಹನುಮಂತ, ಶಿವು, ಭೀಮಪ್ಪ, ದೇವರಾಜ್, ಯಲ್ಲಪ್ಪ, ನಾಗುಗೌಡ, ಶಿವಾನಂದ, ಯಲ್ಲಪ್ಪ, ಮೈಬೂಬ್ ಸಾಬ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.